ಓಂ ಶ್ರೀ ಗುರುಭ್ಯೋ ನಮಃ. ನಮಸ್ತೆ ಗೆಳೆಯರೇ, Acharya Sculpture ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಮಧುಸೂದನ್ ಆಚಾರ್ಯ. ಗೆಳೆಯರೇ, ಇವತ್ತು ಜ್ಯೋತಿಷ ವಿಚಾರದಲ್ಲಿ ನೋಡಿ ಕಾಳಸರ್ಪ ದೋಷ, ಕಾಳಸರ್ಪ ದೋಷಗಳ ಬಗ್ಗೆ ಒಂದಷ್ಟು ನಾಲ್ಕೈದು ವಿಡಿಯೋ ಮಾಡ್ತೀನಿ. ಅದರಲ್ಲಿ ಯಾವ್ಯಾವ ರೀತಿ ಕಾಳಸರ್ಪ ದೋಷ ಬರುತ್ತೆ, ಎಷ್ಟು ಪ್ರಭಾವ ಬೀರುತ್ತೆ ಅಂತ ತಿಳಿಸ್ಕೊಡ್ತೀನಿ. ಈಗ ಮೊದಲ ಹಂತದ ಕಾಳಸರ್ಪ ದೋಷದ ಬಗ್ಗೆ ತಿಳಿಸ್ಕೊಡ್ತೀನಿ ನಿಮ್ಗೆ ಯಾವ ರೀತಿ ಅಂತ. ನೋಡಿ, ಬಹಳ ಮುಖ್ಯವಾಗಿ ಕಾಳಸರ್ಪ ದೋಷ ಬಂದರೆ ಯಾವ ರೀತಿ ಆಗುತ್ತೆ, ಅದರಲ್ಲೂ ಮಕ್ಕಳ ಜೀವನದಲ್ಲಿ ಬಂದಾಗ ನೋಡಿ, ಆ ಟೈಟ್ಲಿ ಆ ಥರ ಕೊಟ್ಟಿದ್ದೀನಿ, ದುಷ್ಟ ಮಕ್ಕಳ ಜಾತಕ. ಇದೊಂದು ದುಷ್ಟ ಮಕ್ಕಳ ಜಾತಕ. ಮಕ್ಕಳು ಯಾವ ರೀತಿ ಒಂದು ಕೆಟ್ಟ ಸ್ವಭಾವಕ್ಕೆ ಬಂದ್ಬಿಡ್ತಾರೆ, ಕೆಟ್ಟ ಕ್ಯಾರೆಕ್ಟರ್ ಬಂದ್ಬಿಡುತ್ತೆ ಅವ್ರಿಗೆ, ಅವರ ಅವರ ಗುಣ ಸ್ವಭಾವ ಯಾವ ರೀತಿ ದುಷ್ಟ ಗುಣಗಳಾಗ್ತದೆ. ಇಲ್ಲಿ ಈ ಜಾತಕದಲ್ಲಿ ಇದು ಕಾಳಸರ್ಪ ದೋಷ ಇರತಕ್ಕಂಥ ಜಾತಕ, ಅದು ಯಾವ ರೀತಿ ಅಂತ ತಿಳಿಸ್ತೀನಿ. ಅಂಶಕುಂಡಲಿಯಲ್ಲಿ ಮತ್ತು ಭಾವಕುಂಡಲಿಯಲ್ಲಿ ನಾವು ವರ್ಗೋತ್ತಮಗಳೇನಾದರೂ ನೋಡಬೇಕು ಅಂದರೆ ನಮಗಿಲ್ಲಿ ನೋಡಿ, ಇಲ್ಲಿ ಜ ಚಂದ್ರಗ್ರಹ ವರ್ಗೋತ್ತಮ ಆಗಿದೆ. ನೋಡಿ, ಧನುರ್ಲಗ್ನ ಬರ್ತದೆ ಈ ಜಾತಕದಲ್ಲಿ. ಧನುರ್ಲಗ್ನ, ಲಗ್ನದಲ್ಲೇ ಚಂದ್ರ ಇದ್ದಾನೆ, ಅಂದರೆ ಧನುರ್ ರಾಶಿಯಲ್ಲಿ. ಸೊ ಅಂಶಕುಂಡಲಿಯಲ್ಲೂ ಸಹ ಧನುರ್ ರಾಶಿಯಲ್ಲೇ ಚಂದ್ರ ಇದ್ದಾನೆ. ಚಂದ್ರಗ್ರಹ ಮಾತ್ರ ಒಂದು ವರ್ಗೋತ್ತಮ ಆಗಿದೆ, ಮಿಕ್ಕಿದೆಲ್ಲ ಚೇಂಜ್ ಆಗಿದೆ. ಇಲ್ಲಿ ಅಂಶಕುಂಡಲಿಯಲ್ಲಿ ಕನ್ಯಾ ಲಗ್ನ ಬಂದಿದೆ, ಇಲ್ಲಿ ಧನುರ್ ಲಗ್ನ ಬಂದಿದೆ. ಸೊ ಹಂಗಾಗಿ ಕಾಳಸರ್ಪ ದೋಷದ ವಿಚಾರಕ್ಕೆ ಬರೋದಾದ್ರೆ ಯಾವ ರೀತಿ ಬರ್ತದೆ ಅಂದರೆ, ಮೊದಲ ಹಂತವಾಗಿ ನೋಡಿ, ಕಾಳಸರ್ಪ ದೋಷಕ್ಕೆ ಬಹಳ ಮುಖ್ಯವಾಗಿ ಎಲ್ಲ ಗ್ರಹಗಳು ಅಂದರೆ ರಾಹು ಮತ್ತು ಕೇತುನ ಬಿಟ್ಟು ಮಿಕ್ಕಿದಂತಹ ಎಲ್ಲ ಏಳು ಗ್ರಹಗಳು ರಾಹು ಮತ್ತು ಕೇತುವಿನ ಒಳಗಡೆನೆ ಇರಬೇಕು. ಅಂಡರ್ ಅಂದರೆ ತನ್ನ ಒಂದು ಲಗ್ನದಿಂದಲೇ ಆಗಿರ್ಬೋದು, ಅಥವಾ ರಾಹು ಮತ್ತು ಕೇತುವಿನ ಒಳಭಾಗದಲ್ಲಿ ಒಂದು ಅರ್ಧ ಭಾಗದಲ್ಲಿ ನೋಡಿ, ಇಲ್ಲಿದೆ, ಇಲ್ಲಿ ರಾಹು ಇದೆ ಮತ್ತು ಕೇತು, ಈ ಕೇತು ಮತ್ತು ರಾಹುವಿನ ಎಲ್ಲ ಅಂಡರಲ್ಲಿ ಕಂಟ್ರೋಲಲ್ಲಿ ಆ ಒಳಗಡೆನೆ ಏಳು ಗ್ರಹಗಳು ಬರ್ತದೆ. ಅದು ರಾಹು, ಅದು ಸರ್ಪದೋಷದಲ್ಲಿ ಒಂದು ವಿಧಾನ. ಆದರೆ ಅದು ಯಾವ್ಯಾವ ರೀತಿ ಅನ್ನೋದಾದರೆ ನೋಡಿ, ಲಗ್ನದಲ್ಲೇನಾದರೂ ರಾಹು ಇದ್ದು ಸಪ್ತಮದಲ್ಲಿ ಕೇತು ಇದ್ದು ಅದರ ಒಳಗಡೆ ಎಲ್ಲ ಗ್ರಹಗಳು ಬಂದಾಗ, ಅದು ಲಗ್ನದಲ್ಲೇ ರಾಹು ಇದ್ದಾಗ ಅದು ಬಹಳ ವಿಪರೀತ ದೋಷ ಆಗ್ತದೆ. ಅದು ಒಂದು ರೀತಿ ಸ ಕಾಳಸರ್ಪ ದೋಷ ಆಗ್ತದೆ. ಅದು ಮಹಾಕಾಳ ದೋಷ, ಮಹಾಕಾಳಸರ್ಪ ದೋಷ ಆಗ್ತದೆ. ಅದೊಂದು ದೋಷ. ಇಲ್ಲಿ ನೋಡಿ, ಇಲ್ಲಿ ಲಗ್ನದಲ್ಲೇ ರಾಹು ಇಲ್ಲ, ಇಲ್ಲಿ ನಾಲ್ಕನೇ ಭಾವದಲ್ಲಿ ಮಾತೃಸ್ಥಾನ ಸುಖಸ್ಥಾನ ಅಂತೀವಲ್ಲ, ಈ ಭಾವದಲ್ಲಿ ರಾಹು ಇದ್ದಾನೆ. ಲಗ್ನ ಬಂದು ಧನುರ್ ಲಗ್ನ ಇದೆ. ಸೊ ಲಗ್ನನೂ ಸಹ ರಾಹು ಕೇತುಗಳ ಒಳಗಡೆನೇ ಇದೆ, ಗ್ರಹಗಳು ಸಹ ರಾಹು ಕೇತುಗಳ ಒಳಗಡೆನೇ ಇದೆ. ಸೊ ಇದು ಸಹ ತುಂಬಾ ಕೆಟ್ಟದಾದಂಥ ಒಂದು ಕಾಳಸರ್ಪ ದೋಷ. ಯಾವುದೇ ಕಾರಣಕ್ಕೆ ನೋಡಿ, ಅಟ್ಲೀಸ್ಟ್ ನಮಗೆ ಲಗ್ನ ಅಥವಾ ಲಗ್ನಾಧಿಪತಿ ಒಬ್ರಲ್ಲಿ ಇಬ್ಬರಲ್ಲಿ ಒಬ್ಬರಾದರೂ ರಾಹು ಕೇತುಗಳ ಹೊರಗಡೆ ಬಂದ್ಬಿಟ್ರೆ ಆ ಕಾಳಸರ್ಪ ದೋಷ ಭಂಗ ಆಗ್ತದೆ. ಆದರೆ ಇಲ್ಲಿ ನೋಡಿ, ರಾಹು ಮತ್ತು ಕೇತು ಈ ಎರಡು ಗ್ರಹಗಳ ಒಳಗಡೆ ಲಗ್ನನೂ ಸಹ ಅದರೊಳಗಡೆನೆ ಬಂದ್ಬಿಟ್ಟಿದೆ. ಇದು ಬಹಳ ತುಂಬ ಅಪಾಯಕಾರಿಯಾದಂಥ ಕಾ ಕಾಳಸರ್ಪ ದೋಷ ಆಗ್ತದೆ. ಈ ರೀತಿ ಬಂದಾಗ ಮಹಳ ಮಕ್ಕಳ ಒಂದು ಆ ಕ್ಯಾರೆಕ್ಟರ್ ನಡವಳಿಕೆ ಕೆಟ್ಟದಾಗ್ಬಿಡುತ್ತೆ, ದುಷ್ಟಗುಣ ಸ್ವಭಾವ ಬರುತ್ತೆ, ಪ್ರೀತಿವಾದಂಥ ಒಂದು ಕೆಟ್ಟ ದೋಷಕ್ಕೆ ಅಥವಾ ಚಟಗಳಿಗೆ ಬಲಿ ಆಗ್ಬಿಡ್ತಾರೆ. ಅದು ಯಾವ ರೀತಿ ಅನ್ನೋದು ತಿಳಿಸ್ಕೊಡ್ತೀನಿ ನೋಡಿ. ಇದು ರಾಹು ಮೀನರಾಶಿಯಲ್ಲಿ ನಾಲ್ಕರಲ್ಲಿ ರಾಹು ಇದ್ದಾನೆ, ಹತ್ತನೇ ಮನೆಯಲ್ಲಿ ಕೇತು ಇದ್ದಾನೆ. ಇಲ್ಲಿ ಲಗ್ನ ಬಂದು ಧನುರ್ ಲಗ್ನ, ಲಗ್ನಾಧಿಪತಿ ಆದಂಥ ಗುರು ಮೂರನೇ ಮನೆ ವಿಕ್ರಮ ಸ್ಥಾನ, ಸೋದರ ಸ್ಥಾನ, ಜಯ ವಿಜಯ ಸ್ಥಾನ ಅಥವಾ ಪರಾಕ್ರಮ ಸ್ಥಾನ ಅಂತೆಲ್ಲ ಏನಂತೀವಿ, ಆ ಮನೆಯಲ್ಲಿ ಗುರು ಇದ್ದಾನೆ. ಸೊ ಗುರುಗೆ ಮೂರನೇ ಮನೆ ಅಷ್ಟೊಂದೇನು ಶ್ರೇಯಸ್ಸಿಲ್ಲ. ಯಾಕಂದರೆ ಮೂರನೇ ಮನೆ ಬಂದು ಆಲ್ಮೋಸ್ಟ್ ಕುಜ, ರಾಹು, ಶನಿ, ರವಿ ಈ ಥರ ಒಂದು ಏನವು ದುಷ್ಟ ತೀವ್ರ ಗ್ರಹಗಳು ಅಥವಾ ಪಾಪಗ್ರಹಗಳು ಅಥವಾ ದುಷ್ಟಗ್ರಹಗಳು ಅಂತೀವಲ್ಲ, ಆ ಒಂದು ಗ್ರಹಗಳಿಗೆ ಮೂರನೇ ಮನೆ ಬಹಳ ಒಂದು ಶ್ರೇಯಸ್ಸು, ಬಹಳ ಶಕ್ತಿಶಾಲಿ, ಅಲ್ಲಿ ಅವು ಹೆಚ್ಚು ಫಲ ಕೊಡ್ತವೆ. ಗುರು ಸೌಮ್ಯ ಗ್ರಹ. ಈ ಸೌಮ್ಯ ಗುರುವಿಗೆ ಕೇಂದ್ರ ಸ್ಥಾ ಕೇಂದ್ರ ಸ್ಥಾನಗಳು ಅಥವಾ ತ್ರಿಕೋಣ ಸ್ಥಾನಗಳು ಅಂದರೆ ಒಂದು, ಐದು, ಒಂಬತ್ತು ಈ ಮನೆಗಳು ಶ್ರೇಷ್ಠವಾದ ಮನೆಗಳು ಗುರುವಿಗೆ. ಸೊ ಮೂರನೇ ಮನೆ ಅಷ್ಟೊಂದೇನು ಫಲ ಕೊಡೋದಿಲ್ಲ. ಸೊ ಲಗ್ನಾಧಿಪತಿ ಮೂರನೇ ಮನೆಯಲ್ಲಿ ಇರೋದ್ರಿಂದ ಅಷ್ಟೊಂದೇನು ಜ್ಞಾನ ಇರೋದಿಲ್ಲ, ಅಷ್ಟೊಂದು ಉತ್ತಮವಾದಂಥ ಬೆಳವಣಿಗೆ ಅಭಿವೃದ್ಧಿ ಆಗಕ್ಕಾಗೋದಿಲ್ಲ. ಮತ್ತೆ ಲಗ್ನದಲ್ಲಿ ಚಂದ್ರ ಇದ್ದಾನೆ. ಲಗ್ನದಲ್ಲಿ ಚಂದ್ರ ಇದ್ರೆ ಉತ್ತಮನೇ, ಏನು ತೊಂದರೆ ಇಲ್ಲ. ಆದರೆ ಇಲ್ಲಿ ಚಂದ್ರ ಬಂದು ಅಷ್ಟಮಾಧಿಪತಿಯಾಗಿದ್ದಾನೆ. ಎಂಟನೇ ಮನೆಗೆ ಅಧಿಪತಿಯಾಗಿ ಚಂದ್ರ ಲಗ್ನದಲ್ಲಿ ಬಂದಿರೋದ್ರಿಂದ ಇಲ್ಲೇನಾಗ್ತದೆ, ತುಂಬ ಅಷ್ಟಮ ದೋಷ ಬಂದು ಲಗ್ನಕ್ಕೆ ಬರೋದ್ರಿಂದ ತುಂಬ ಮಾನಸಿಕ ಹಿಂಸೆ, ಒತ್ತಡ ತಗೋತಾರೆ, ಟೆನ್ಷನ್ನು, ಪ್ರೆಷರ್ ತಗೋತಾರೆ, ಬೇಗನೆ ತೀವ್ರ ಕೋಪಕ್ಕೆ ಗುರಿಯಾಗ್ತಾರೆ. ಯಾರಾದರೂ ಏನಾದರೂ ಬೈದ ಬೇಗನೆ ಟೆನ್ಷನ್ ಮಾಡ್ಕೊಬಿಡ್ದು, ಕೋಪ ಮಾಡ್ಕೊಬಿಡ್ದು, ಮನಸ್ಸು ಕಳಿಸ್ಕೊಳ್ಳೋದು, ಸ್ವಲ್ಪ ಏನಾದರೂ ಕಷ್ಟ ಬಂದರೆ ಸಹಿಸ್ಕೊಳ್ಳೋಕ್ಕಾಗೋದಿಲ್ಲ ಇವ್ರ ಕೈಯಲ್ಲಿ. ಯಾಕೆಂದರೆ ಅಷ್ಟಮಾಧಿಪತಿಯಾಗಿ ಚಂದ್ರ ಮನಸ್ಕಾರಕ, ಮನಸ್ಸಿಗೆ ತುಂಬ ಒತ್ತಡ ತಗೊಳ್ತಕ್ಕಂಥ ಕೆಟ್ಟ ಪರಿಸ್ಥಿತಿ ಉಂಟಾಗ್ತದೆ ಅವ್ರ ಜೀವನದಲ್ಲಿ. ಅದು ಬೇರೆ ರಾಹುಕೇತುಗಳ ಒಂದು ಸರ್ಪದೋಷ ಇರೋದ್ರಿಂದ ಅದನ್ನು ವಿಕೋಪಕ್ಕೆ ಬಲಿಯಾಗ್ತಾರೆ. ಮತ್ತು ಎರಡನೇ ಮನೆಯಲ್ಲಿ ಕುಜ ಇರೋದು, ಕುಜ ಒಂದಿಲ್ಲಿ ಪಂಚಮಾಧಿಪತಿಯಾಗಿ ಮತ್ತು ಹನ್ನೆರಡನೇ ಮನೆ ಅಧಿಪತಿಯಾಗಿ, ವ್ಯಯಸ್ಥಾನಾಧಿಪತಿಯಾಗಿ ಧನಸ್ಥಾನ ಎರಡರಲ್ಲಿ ಮಕರ ರಾಶಿಯಲ್ಲಿ ಉಚ್ಚ ಸ್ಥಾನದಾಗಿದ್ದಾನೆ, ಉಚ್ಚನಾಗಿದ್ದಾನೆ, ಎರಡರಲ್ಲಿ ಉಚ್ಚನಾಗಿದ್ದಾನೆ. ಆದರೆ ಇಲ್ಲಿ ಹನ್ನೆರಡನೇ ಮನೆ ಅಧಿಪತಿಯಾಗಿ ಪಂಚಮಾಧಿಪತಿಯಾಗಿದ್ದು, ಪಂಚಮದ್ದು ಇಲ್ಲಿ ಉತ್ತಮ ಫಲ ಬಂದರೂ ಉಚ್ಚ ಸ್ಥಾನದಲ್ಲಿ, ಆದರೆ ಹನ್ನೆರಡನೇ ಭಾವದಾಗಿರೋದ್ರಿಂದ ದುಡ್ಡು ತುಂಬ ವ್ಯಯ ಮಾಡ್ತಾರೆ, ಲಾಸ್ ಮಾಡ್ತಾರೆ, ತುಂಬ ದುಡ್ಡು ಖರ್ಚು ಮಾಡಿ ವಿಪರೀತ ದುಡ್ಡನ್ನ ವೇಸ್ಟ್ ಮಾಡ್ತಾರೆ. ಮತ್ತು ಇಲ್ಲಿ ಪರಿವರ್ತನೆ ಯೋಗ ಇದೆ ನೋಡಿ. ಎರಡನೇ ಮನೆಯ ಅಧಿಪತಿ ಶನಿ ಹನ್ನೆರಡಕ್ಕೆ ಬಂದಿದ್ದಾನೆ, ಹನ್ನೆರಡನೇ ಮನೆಯ ಅಧಿಪತಿ ಕುಜ ಎರಡಕ್ಕೆ ಹೋಗಿದ್ದಾನೆ. ಅಂದರೆ ಇಲ್ಲಿ ಧನಸ್ಥಾನಾಧಿಪತಿ, ಕುಟುಂಬ ಸ್ಥಾನಾಧಿಪತಿ, ವಾಕ್ಸ್ಥಾನಾಧಿಪತಿ, ವಿದ್ಯಾಸ್ಥಾನಾಧಿಪತಿ ಆಗಿರ್ತಕ್ಕಂಥ ಶನಿ ಎರಡು ಹನ್ನೆರಡರಲ್ಲಿ ಬಂದು ಕೂತ್ಕೊಳ್ಳೋದ್ರಿಂದ ಇಲ್ಲೇನಾಗ್ತದೆ, ಯಥೇಚ್ಛವಾದ ದುಡ್ಡು ಲಾಸು, ಮಾತಲ್ಲಿ ಕೆಟ್ಟ ಕೆಟ್ಟ ಮಾತು, ಪ್ರೀತವಾದ ಒಂದು ಕೆಟ್ಟ ಸ್ವಭಾವ ಉಂಟಾಗ್ತದೆ. ಕುಜ ಹನ್ನೆರಡನೇ ಮನೆ ಅಧಿಪತಿ ಎರಡಕ್ಕೆ ಬಂದಿರೋದ್ರಿಂದ ಪ್ರೀತವಾದ ದುಡ್ಡು ವೇಸ್ಟ್ ಆಗ್ತದೆ, ದುಡ್ಡು ವೇಸ್ಟ್ ಮಾಡ್ತಾರೆ, ಪ್ರೀತವಾದ ಖರ್ಚು ಮಾಡ್ತಕ್ಕಂಥದ್ದು. ಹಾಗಾಗಿ ದುಡ್ಡಿನ ಒಂದು ಅಭಾ ಅಭಾವ ಉಂಟಾಗ್ತದೆ, ಇವ್ರಿಗೆ ದುಡ್ಡಿನ ಕೊರತೆ ಉಂಟಾಗ್ತದೆ.
ಮತ್ತು ಸಪ್ತಮಾಧಿಪತಿ ಆದಂಥ ಬುಧ ಮತ್ತು ದಶಮ ಸ್ಥಾನಾಧಿಪತಿ ಆದಂಥ ಬುಧ ಹನ್ನೆರಡರಲ್ಲಿ ಇಲ್ಲಿ ಬಂದು ವಕ್ರ ಆಗಿದ್ದಾನೆ. ಬುಧ ವಕ್ರ ಆಗಿರೋದ್ರಿಂದ ಆ ಭಾವಕ್ಕೆ ಸಂಬಂಧಪಟ್ಟಿದೆ ಅಂದರೆ ಏಳನೇ ಭಾವ, ಏಳನೇ ಭಾವ ಅಂದರೆ ಹೆಂಡತಿ ವಿಚಾರದಲ್ಲಿ ಸ್ವಲ್ಪ ಅತ್ಯ ಸ್ವಲ್ಪ ಬುದ್ಧಿ ಕಡಿಮೆ ಇರತಕ್ಕಂಥ ಅಥವಾ ಚುರುಕಿಲ್ಲದಂತಹ ಬಡಸ್ತನ ಇರತಕ್ಕಂಥ ಒಂದು ಹೆಂಡತಿ ಸಿಗ್ತಾರೆ. ಹನ್ನೆರಡರಲ್ಲಿರೋದ್ರಿಂದ ಅಷ್ಟೊಂದು ಉತ್ತಮ ಶ್ರೀಮಂತಿಕಿರಲ್ಲ, ಬಡಸ್ತನ, ತೀವ್ರ ಬಡಸ್ತನ ಆದಂಥ ಒಂದು ಹೆಂಡತಿ ಸಿಗ್ತಾರೆ. ಬುದ್ಧಿ ಅಷ್ಟೊಂದು ಚುರುಕಿರೋದಿಲ್ಲ ಅಂತ ಒಂದು ಹೆಂಡತಿ ಸಿಗೋ ಚಾನ್ಸಸ್ ಇರ್ತದೆ. ಕೆಲಸದಲ್ಲಿ ಹತ್ತನೇ ಮನೆಯೂ ಆಗಿರೋದ್ರಿಂದ, ಕರ್ಮಯೋಗ ಆಗಿರೋದ್ರಿಂದ, ಕರ್ಮಸ್ಥಾನ ಆಗಿರೋದ್ರಿಂದ ಹತ್ತನೇ ಮನೆ ಅಂದರೆ ಕರ್ಮದಲ್ಲಿ ತುಂಬ ಏನೋ ಕರ್ಮ ಅಷ್ಟೊಂದು ಉತ್ತಮವಾಗಿರೋದಿಲ್ಲ, ಅಷ್ಟೊಂದು ಚೆನ್ನಾಗಿ ಕೆಲಸ ಕಾರ್ಯಗಳು ಮಾಡೋದಿಲ್ಲ ಇವರು. ಕರ್ಮದಲ್ಲೂ ಲಾಸ್ ಮಾಡ್ಕೋತಾರೆ, ಅಲ್ಲಿ ದುಡ್ಡು ಜಾಸ್ತಿ ವೇಸ್ಟ್ ಮಾಡ್ತಾರೆ, ದುಡ್ಡು ಅಲ್ಲಿ ಕಳ್ಕೊತಾರೆ, ಈ ರೀತಿಯಾದಂಥ ಕೆಟ್ಟ ಸ್ವಭಾವ ಉಂಟಾಗ್ತದೆ. ಆದರೆ ಇಲ್ಲಿ ರಾಹುಕೇತುಗಳು ನಾವು ನಾವು ಕಾಳಸರ್ಪದೋಷದ ಬಗ್ಗೆ ಮಾತ್ರ ವಿಶ್ಲೇಷಣೆ ಮಾಡಬೇಕು ಅಂತ ತಗೊಂಡಾಗ ನೋಡಿ, ಇಲ್ಲಿ ರಾಹು ನಾ ನಾಲ್ಕರಲ್ಲಿ ಇತ್ಕೊಂಡು ಈ ರೀತಿಯಾಗಿ ಅಂದರೆ ಎಲ್ಲ ಗ್ರಹಗಳು ರುಜುಮಾರ್ಗದಲ್ಲಿ ಈ ರೀತಿಯಾಗಿ ಪಾಸಿಟಿವ್ ರೈಟ್ ಟರ್ನಲ್ಲಿ ಬರ್ತಾ ಇದ್ರೆ ರಾಹುಕೇತುಗಳು ಯಾವಾಗಲೂ ವಕ್ರವಾಗಿ ಬರೋದು, ಅಂದರೆ ಎಡಭಾಗಕ್ಕೆ ಪ್ರದಕ್ಷಿಣೆ ಅವ್ರದ್ದು, ಅಪ್ರದಕ್ಷಿಣೆ ಅವ್ರದ್ದು. ಎಲ್ಲ ಗ್ರಹಗಳು ಪ್ರದಕ್ಷಿಣಾ ರೂಪದಲ್ಲಿ ತಿರುಗ್ತಾ ಇದ್ರೆ ರಾಹು ಮತ್ತು ಕೇತುದು ಅಪ್ರದಕ್ಷಿಣೆ ಈ ರೀತಿಯಾಗಿ ಬರ್ತಾರೆ ಅವರು. ಸೊ ರಾಹು ಅಪ್ರದಕ್ಷಿಣೆ ಬರುವಾಗ ಇಲ್ಲಿ ಮೊದಲು ಬಾಯಿಗೆ ತುತ್ತಾಗೋದೇ ಗುರು, ಅಂದರೆ ಲಗ್ನಾಧಿಪತಿ. ಈ ಜಾತಕದ ವ್ಯಕ್ತಿನೇ ರಾಹುಗೆ ಫಸ್ಟ್ ಬಲಿಯಾಗ್ತಾನೆ, ರಾಹು ನುಂಗ್ಕೋತಾನೆ. ಅಂದರೆ ರಾಹುವಿಗೆ ರಾಹುವಿನ ಕೆಟ್ಟ ಪ್ರಭಾವಕ್ಕೆ ಲಗ್ನಾಧಿಪತಿ ಗುರು ಬಲಿಯಾಗ್ತಾನೆ. ಸೊ ಹಂಗಾಗಿ ತೀವ್ರವಾದಂಥ ಕಾಳಸರ್ಪ ದೋಷ ಉಂಟಾಗ್ತದೆ. ಯಾರ ಜಾತಕದಲ್ಲಾಗಲಿ ಈ ರೀತಿ ಏನಾದರೂ ಇದೆ ನೋಡ್ಕೊಳ್ಳಿ. ಮೊದಲು ಕಾಳಸರ್ಪ ದೋಷ ನಿವಾರಣೆ ಮಾಡ್ಕೋಬೇಕು. ಸರ್ಪ ಸಂಸ್ಕಾರ, ಕಾಳಸರ್ಪ ದೋಷ ನಿವಾರಣೆ ಇವೆಲ್ಲ ನೀವು ಮಾಡ್ಕೊಳ್ಳೋದ್ರಿಂದ ಆ ದೋಷದ ಪ್ರಮಾಣ ಚಿಕ್ಕ ಮಕ್ಕಳಲ್ಲೇ ಮಾಡ್ಬೇಕಿದ್ರನ್ನ ಚಿಕ್ಕ ಮಕ್ಕಳಲ್ಲೇ ನೋಡಿಸ್ಕೊಂಡು ಮಾಡ್ಕೊಬಿಟ್ರೆ ತುಂಬ ಉತ್ತಮ ಆಗ್ತದೆ. ಮೊದಲು ಇದು ಏನಾಗ್ತದೆ, ಆಮೇಲೆ ಇಲ್ಲಿ ಲಗ್ನಾಧಿಪತಿಗೂ ತೊಂದರೆ ಆಗಿ ನಂತರ ಇದು ಮೂರನೇ ಭಾವ ಆಗಿರೋದ್ರಿಂದ ತಾ ಸಹೋದರರು ಜೊತೆಲಿರ್ತಕ್ಕಂಥ ಅಣ್ಣ ತಮ್ಮಂದ್ರಿಗೂ ಈ ದೋಷ ಅವ್ರನ್ನ ಕಾಡಿಸದೆ ಅವ್ರನ್ನ ಏಳಿಗೆ ಆಗೋದಕ್ಕೆ, ಅಭಿವೃದ್ಧಿ ಆಗೋದಕ್ಕೆ ಬಿಡೋದಿಲ್ಲ. ಯಾವ ಜೊತೆಲಿ ಹುಟ್ಟಿರ್ತಕ್ಕಂಥ ಅಣ್ಣ ತಮ್ಮ ತಮ್ಮಂದ್ರಿಗೂ ಸಹ ಈ ಒಂದು ದೋಷ ಇದೆ ರಾಹು ಇಲ್ಲಿ ಅಟ್ಯಾಕ್ ಮಾಡೋದ್ರಿಂದ ಅವ್ರಿಗೂ ಸಹ ತುಂಬ ಕಷ್ಟಗಳು ಉಂಟಾಗ್ತದೆ. ನಂತರ ಕುಜ ಹನ್ನೆ ಎರಡನೇ ಮನೆಯಲ್ಲಿ ದ ಹನ್ನೆರಡನೇ ಮನೆ ಅಧಿಪತಿ ಆಗಿರೋದ್ರಿಂದ ಧನಕ್ಕೆ ತುಂಬ ತೊಂದರೆ ಆಗ್ತದೆ, ಕುಟುಂಬದಲ್ಲಿ ಫ್ಯಾಮಿಲಿ ತೊಂದರೆ ಆಗ್ತದೆ. ಈ ರೀತಿಯಾಗಿ ಒಂದೊಂದಕ್ಕೆ ತೀವ್ರವಾದ. ಮತ್ತು ರಾಹು ನಾಲ್ಕರಲ್ಲಿರೋದ್ರಿಂದ ಮತ್ತು ಅಷ್ಟಮಾಧಿಪತಿ ಚಂದ್ರನ ಲಗ್ನದಲ್ಲೇ ಇರೋದ್ರಿಂದ ತಂದೆ ತಾಯಿಗೆ ವಿಪರೀತವಾದ ತಾಯಿಗೆ ತಾಯಿಗೆ ಕಿರುಕುಳ, ತಾಯಿ ಜೊತೆ ಜಗಳ, ಮನಸ್ತಾಪಗಳು, ಗಲಾಟೆ, ಒತ್ತಡ, ತಾಯಿಗೆ ಸಮಸ್ಯೆಗಳು ಈ ರೀತಿಯಾಗಿ ಉಂಟಾಗ್ತದೆ. ಮತ್ತು ಇಲ್ಲಿ ನೋಡಿ, ರವಿ ಒಂಬತ್ತರಲ್ಲಿ ನೀಚಾಗಿ ಒಂಬತ್ತು ಒಂಬತ್ತನೇ ಮನೆ ಅಧಿಪತಿ ರವಿ ಆ ಹನ್ನೊಂದರಲ್ಲಿ ತುಲಾರಾಶಿಯಲ್ಲಿ ನೀಚಾಗಿದ್ದಾನೆ. ಆದರೆ ಅಂಶಕುಂಡಲಿ ಉಚ್ಚ ಸ್ಥಾನ ಆಗಿದ್ದಾನೆ. ಅಂದರೆ ತಂದೆಗೆ ಪ್ರಾಥಮಿಕವಾಗಿ ಬಹಳ ಅಂದರೆ ಮೊದಲ ಜೀವನ ಮೊದಲಾರ್ಧ ಜೀವನ ತುಂಬ ಕಷ್ಟ ಇರ್ತದೆ. ನಂತರ ಕೊನೆಯ ಅರ್ಧ ಜೀವನ ಸ್ವಲ್ಪ ಆರಾಮಾಗಿರ್ತದೆ, ಸ್ವಲ್ಪ ಅನುಕೂಲ ಆಗ್ತದೆ. ಮೊದಲಾರ್ಧ ತುಂಬ ಕಷ್ಟ ಕಷ್ಟಪಡೋದು, ವಿಪರೀತವಾದ ಒಂದು ಡ್ರಿಂಕ್ಸ್ ಅಡಿಕ್ಟ್ ಆಗ್ತಕ್ಕಂಥದ್ದು ಇಲ್ಲಿ ನೀಚ ಆಗಿರೋದಕ್ಕೆ, ಅದರಲ್ಲೂ ಶುಕ್ರನ ಮನೇಲಿ ಶುಕ್ರನ ಜೊತೆ ಶತ್ರು ಜೊತೆ ಇರೋದ್ರಿಂದ ವಿಪರೀತವಾದ ಸ್ತ್ರೀ ವ್ಯಾಮೋಹಕ್ಕೆ ಬಲಿ ಆಗ್ತಕ್ಕಂಥದ್ದು, ತಂದೆ ತಂದೆಗೋ ತಂದೆಗೆ ಮಾತ್ರ ಆಗ್ತಕ್ಕಂಥ ವ್ಯಾಮೋಹ ಇದು. ಅವರು ಕೆಲಸ ಕಾರ್ಯಗಳಲ್ಲಿ ತಮ್ಮ ತಮ್ಮ ಮೋಜು ಮಸ್ತಿ ದುಡ್ಡನ್ನು ಖರ್ಚು ಮಾಡಿ ಹಾಳು ಮಾಡ್ತಕ್ಕಂಥದ್ದಾಗ್ತದೆ ಮೊದಲಾರ್ಧದಲ್ಲಿ. ನಂತರಾರ್ಧದಲ್ಲಿ ತಂದೆ ಇಲ್ಲಿ ರವಿ ಉಚ್ಚನಾಗಿರೋದ್ರಿಂದ ಆವಾಗ ಸ್ವಲ್ಪ ಅನುಕೂಲ ಆಗ್ತದೆ. ಆವಾಗ ಸ್ವಲ್ಪ ಅವ್ರಿಗೆ ಆರೋಗ್ಯ ಆಯುಷ್ಯ ಎಲ್ಲ ವೃದ್ಧಿಯಾಗಿ ಆಮೇಲೆ ಅವ್ರಿಗೆ ಜೀವನ ಸ್ವಲ್ಪ ಅನುಕೂಲ ಆಗ್ತದೆ. ಈ ರೀತಿಯಾಗಿ ರವಿ ಇಲ್ಲಿ ಉಚ್ಚನಾಗಿದ್ದಾನೆ, ನೀಚನಾಗಿ ಉಚ್ಚನಾಗಿದ್ದಾನೆ ಅಂಶಕುಂಡಲಿಯಲ್ಲಿ. ಈ ರೀತಿಯಾಗಿ ಕೇತು ಹತ್ತನೇ ಕರ್ಮಸ್ಥಾನದಲ್ಲಿದ್ದಾನೆ, ನಾಲ್ಕನೇ ಭಾವದಲ್ಲಿ ರಾಹು ಇದ್ದಾನೆ. ವಿಪರೀತವಾದ ಸುಖ ಇರೋದಿಲ್ಲ, ಸುಖ ಸ್ಥಾನಕ್ಕೆ ತೊಂದರೆ ಆಗ್ತದೆ, ತಾಯಿಗೆ ತೊಂದರೆ ಆಗ್ತದೆ, ಮನೆಗೆ ಸ್ವಂತ ಮನೆಗೆ ತೊಂದರೆ ಆಗ್ತದೆ, ಲ್ಯಾಂಡ್ ಭೂಮಿ ವಿಚಾರಕ್ಕೆ ತೊಂದರೆ ಆಗ್ತದೆ. ಕೇತು ಹತ್ತರಲ್ಲಿರೋದ್ರಿಂದ ಇವ್ರು ಮಾಡ್ತಕ್ಕಂಥ ಕೆಲಸಕ್ಕೆ ತೊಂದರೆ ಆಗ್ತದೆ. ಕರ್ಮ ಕರ್ಮಸ್ಥಾನದಲ್ಲಿ ವಿಪರೀತವಾದ ಕಿರುಕುಳ ಉಂಟಾಗಿ ಮಾಡ್ಕೋತಾರೆ. ಆ ಈ ಎಲ್ಲನೂ ಸಹ ಈ ಒಂದು ದೋಷದಿಂದ ಉಂಟಾಗ್ತಕ್ಕಂಥ ವಿಪರೀತವಾದ ಒಂದು ಕರ್ಮ ಇದು. ಸೊ ಹಂಗಾಗಿ ಜಾತಕದಲ್ಲಿ ನಾವು ಮೊದಲು ಜಾತಕ ನೋಡ್ಬೇಕಾದ್ರೆ ಕಾಳಸರ್ಪ ದೋಷ ಅಂತ ಏನಾದರೂ ಗೊತ್ತಾಯಿತು ಅಂದರೆ ಮೊಟ್ಟ ಮೊದಲಾದಾಗಿ ನೀವು ಚಿಕ್ಕ ಮಕ್ಕಳಲ್ಲೇ ಈ ದೋಷ ನಿವಾರಣೆ ಮಾಡ್ಕೋಬೇಕು. ಲಗ್ನಾಧಿಪತಿ ಮೂರಕ್ಕೆ ಹೋಗಿ ಹನ್ ಎರಡು ಹನ್ನೆರಡು ಎರಡನೇ ಮನೆ ಅಧಿಪತಿ ಹನ್ನೆರಡಕ್ಕೆ ಬಂದು ಹನ್ನೆರಡನೇ ಮನೆ ಅಧಿಪತಿ ಎರಡಕ್ಕೆ ಬಂದಿರೋದ್ರಿಂದ, ಮತ್ತು ರವಿ ನೀಚನಾಗಿರೋದ್ರಿಂದ, ಇಲ್ಲಿ ಏನ ಅಷ್ಟಮಾಧಿಪತಿ ಚಂದ್ರ ಲಗ್ನದಲ್ಲೇ ಇರೋದ್ರಿಂದ ಆ ಚಟಗಳಿಗೆ ಅಡಿಕ್ಟ್ ಆಗ್ತಕ್ಕಂಥದ್ದು, ಡ್ರಿಂಕ್ಸ್ ಮಾಡ್ತಕ್ಕಂಥದ್ದು, ಸ್ಮೋಕ್ ಮಾಡ್ತಕ್ಕಂಥದ್ದು, ನಾನಾ ರೀತಿಯ ದುಶ್ಚಟಗಳು ಬಲಿಯಾಗಿ ತಮ್ಮ ಜೀವಿತ ಯಾವುದೇ ಸಂಪಾದನೆ ಇಲ್ಲ ಅದನ್ನು ಹಾಳು ಮಾಡ್ಕೋತಾರೆ. ಯಾಕಂದರೆ ಅಂಶಕುಂಡಲಿಯಲ್ಲೂ ಸಹ ಇಲ್ಲಿ ಏನಾಗ್ತಾ ಇದೆ ಅಂದರೆ, ಮತ್ತು ನೋಡಿ ಹನ್ನೆರಡನೇ ಮನೇಲಿ ಮಾಂದಿ ಸಹ ಇರೋದ್ರಿಂದ ವಿಪರೀತವಾದ ಸಂಚಾರ, ವಿಪರೀತ ಋತುವಾಗಿ ಸಂಚಾರ ಮಾಡ್ತಕ್ಕಂಥದ್ದು, ಹೋರಾಟ ಓಡಾಟ, ಸಂಚಾರ, ದುಡ್ಡು ಕಳೆಯತಕ್ಕಂಥದ್ದು ಆಗ್ತದೆ. ಮತ್ತು ಇಲ್ಲಿ ಅಂಶಕುಂಡಲಿಯಲ್ಲೂ ಸಹ ಏನಾಗಿದೆ ಅಂದರೆ ಲಗ್ನ ಲಗ್ನ ಬರ್ತದೆ, ಹನ್ನೆರಡನೇ ಭಾವದಲ್ಲಿ ಕುಜ ಇದ್ದಾನೆ, ಬುಧ ಕೇತು ಹನ್ನೆರಡನೇ ಭಾವಕ್ಕೆ ಬಂದಿದ್ದಾರೆ, ಆರನೇ ಏಳು ಸಪ್ತಮದಲ್ಲಿ ಗುರು ಶುಕ್ರ, ಅಷ್ಟಮದಲ್ಲಿ ರವಿ ಇದ್ದಾನೆ. ಸೊ ಇಲ್ಲಿ ಮಾಂದಿ ಬಂದು ಪಂಚಮದಲ್ಲಿ ಮಾಂದಿ, ರಾಹು ಬಂದು ಆರನೇ ಮನೆಯಲ್ಲಿ ರಾಹು ಇದ್ದಾನೆ. ಸೊ ಇಲ್ಲೇನು ಅಷ್ಟೊಂದು ಉತ್ತಮ ಫಲ ಇಲ್ಲ, ಎಲ್ಲ ಗ್ರಹಗಳು ಚೇಂಜ್ ಆಗಿದ್ದಾವೆ, ಉತ್ತಮ ಫಲ ಇಲ್ಲ, ಇಲ್ಲಿ ಯಾವುದಕ್ಕೂ ಉತ್ತಮ ಫಲ ಇಲ್ಲ. ಸೊ ಇಲ್ಲಿ ಏನಾಗ್ತದೆ, ಹನ್ನೆರಡನೇ ಭಾವದಲ್ಲಿ ಗ್ರಹಗಳಿರೋದ್ರಿಂದ ಅಷ್ಟೊಂದೇನು ಅಂಶಕುಂಡಲಿಯಿಂದ ಬೆನಿಫಿಟ್ ತಗೊಳ್ಳೋಕ್ಕಾಗೋದಿಲ್ಲ ಅವರು. ಸೊ ಭಾವಕುಂಡಲಿ ಬರ್ತಕ್ಕಂಥ ದುಷ್ಟ ಫಲಗಳನ್ನ ಅನುಭವಿಸ್ಬೇಕಾಗಿರ್ತಕ್ಕಂಥ ಪರಿಸ್ಥಿತಿ ಉಂಟಾಗಿದೆ. ಈ ರೀತಿಯಾಗಿ ಒಂದು ಕಾಳ ಸರ್ಪ ದೋಷಯುಕ್ತವಾದಂಥ ಜಾತಕ ನಿಮಗೆ ತೋರಿಸಿದ್ದೀನಿ. ದಯವಿಟ್ಟು ಯಾರಿಗಾದ್ರೂ ಈ ರೀತಿ ಇದ್ದರೆ, ಎಲ್ಲ ಏಳು ಗ್ರಹಗಳು ರಾಹುಕೇತುಗಳ ಮಧ್ಯದಲ್ಲೇ ಸಿಕ್ಕಾಕೊಂಡಿದ್ರೆ, ಅದರಲ್ಲೂ ರಾಹು ಲಗ್ನದಲ್ಲೇ ಇದ್ದು ರಾಹುವಿನ ಪಕ್ಕದಲ್ಲೇ ಏನಾದರೂ ಲಗ್ನಾಧಿಪತಿ ಸಿಕ್ಕಾಕೊಂಡ್ರೆ ಅಥವಾ ರಾಹುವಿನ ಜೊತೆ ಲಗ್ನಾಧಿಪತಿ ಸಿಕ್ಕಾಕೊಂಡ್ರು ಸಹ ಜೀವನಕ್ಕೆ ತೊಂದರೆ ಆಗ್ತದೆ. ಕೆಲವೊಂದು ವಿಚಾರಗಳಲ್ಲಿ ತುಂಬ ಅವರು ನಷ್ಟ ಹೊಂದುತ್ತಾರೆ, ಜೀವನದಲ್ಲಿ ಅಭಿವೃದ್ಧಿ ಆಗೋದು ಕಷ್ಟ ಆಗ್ಬಿಡ್ತದೆ. ನೋಡ್ಕೊಳ್ಳಿ, ಈ ರೀತಿ ಏನಾದರೂ ಇದ್ದರೆ ಪರಿಶೀಲನೆ ಮಾಡ್ಕೊಳ್ಳಿ. ನಿಮಗೆ ಯಾವ್ರಿಗೆ ಈ ಥರ ಏನಾದರೂ ಕಾಯಿದ್ರೆ ಕಮೆಂಟ್ ಮಾಡಿ. ದಯವಿಟ್ಟು ವಿಡಿಯೋ ಇಷ್ಟ ಲೈಕ್ ಮಾಡಿ, ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿ. ನಮಸ್ತೆ, ಒಳ್ಳೆಯದಾಗಲಿ.